ಎಸ್. ಹಾಂ ಸರ್.
ನಿಮ್ಮ ಕಡೆ ಸರ್ ಈ ಟೈಪ್ ವೇರ್ ಕಾರ್ ವೆರೈಟಿ ಐಟಮ್ ಐತ್ರಿ ಅಣ್ಣ.
ಹಾಂ ಸರ್.
ಇದು 120 ಐಟಮ್ ಐತ್ರಿ ಸ್ಟಾರ್ಟಿಂಗ್ ರೇಟ್.
ಹಾಂ ಸರ್.
ಇದು 180.
ಓಕೆ. ಇದೆಲ್ಲ ರಿಮೋಟಿಂದ ಏನು ಸಾದಾ ಕಾರ್?
ಇದು ಎಲ್ಲ ರಿಮೋಟಿನ ಐಟಮ್.
ಎಲ್ಲ ರಿಮೋಟಿಂದ ಕಾರ್ ಸರ್ ಇದು.
ಇದು ಅಣ್ಣ ಸೆಲ್ಲಿಂಗ್ ಐಟಮ್ ಐತ್ರಿ. 5 ಸೆಲ್ ಟ್ರಕ್ ಮಾಡೆಲ್ ಐತ್ರಿ.
ಓಕೆ ಓಕೆ. ಹಾಂ ಸರ್. ಓಕೆ.
ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತೆ ಅಣ್ಣ, ಫೈಬರ್ ಕ್ವಾಲಿಟಿ ಐತ್ರಿ.
ಹಾಂ ಸರ್.
ಇದು ಚಾರ್ಜಿಂಗ್ ಐತ್ರಿ.
ಚಾರ್ಜಿಂಗ್ ಐತೆ sir.
ಇದು ಎಲ್ಲ ಕಂಟ್ರೋಲ್ ಐತ್ರಿ remote.
Okay okay, truck model sir ಇದು.
ಇದೇ ಟ್ರಕ್ ಮಾಡೆಲ್ ಐತ್ರಿ ಅಣ್ಣ. ಹಾಂ, ಇದೇ ರಿಮೋಟ್ ಕಂಟ್ರೋಲ್ ಐತಿ ಎಲ್ಲ.
ಓಕೆ ಓಕೆ, ರಿಮೋಟಿಂದ. ದೊಡ್ಡ ಬೇಕಂತ ಸ್ನೇಹಿತರೆ ನಿಮಗೆ ದೊಡ್ಡ ದೊಡ್ಡ ಎಲ್ಲ ಕಾರ್ ಬೇಕಂದ್ರೆ ಆ ಥರನೂ ಸಿಗತ್ತೆ.
ಇದೇ ಈ ಟೈಪ್ ಕಲೆಕ್ಷನ್ ಐತ್ರಿ ಎಲ್ಲ ಐಟಮ್ದು.
ಹಾಂ ಸರ್. ಇದು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ತುಂಬ ಥರದ್ದು ವೆರೈಟಿ ಇವ್ರ ಹತ್ರ ಇದೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ಪರ್ವೀನ್ ಟಾಯ್ಸ್ಗೆ. ಈ ಶಾಪ್ ಸ್ನೇಹಿತರೆ ನಿಮಗೆ ಬರೋದು ಕಲಘಟಗಿ ವಾಣಿ ಬ್ರಾಡ್ವೇ ರೋಡ್ ಏನಿದೆ ಅಲ್ಲ, ಆ ಸೈಡ್ ನಿಮಗೆ ಬರುತ್ತೆ. ಈ ಸೈಡಿಗೆ ನೀವು ಬಂತಂದ್ರೆ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ದುರ್ಗದ ಬೈಲಿದೆ. ಇಲ್ಲೇ ನಿಮಗೆ ನಾಷ್ಟಾ ಎಲ್ಲ ಗಾಡಿ ಕಾಣಕತ್ತಾವ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು. ಸ್ವಲ್ಪ ನಾ ಝೂಮ್ ಮಾಡಿ ತೋರಿಸ್ತೇನೆ. ಆ ಸೈಡ್ ಏನು ಗಾಡಿ ಎಲ್ಲ ನಿಮ್ಗೆ ಕಾಣಕ್ತಾವ, ನಾಷ್ಟಾ ಅಂಗಡಿ ಅದಾವ. ಆ ಸೈಡಿಂದ ನೀವು ಸೀದಾ ಬಂದ ತಕ್ಷಣನೇ ಈ ಶಾಪಿಗೆ ನೀವು ಬರ್ತೀರಾ ಪರ್ವೀನ್ ಟಾಯ್ಸಿಗೆ. ಈ ಸೈಡಿಂದ ನೀವು ಬರ್ಬೋದು ಸ್ನೇಹಿತರೆ. ಈ ಸೈಡಿಂದ ಬಂತಂದ್ರೆ ನಿಮ್ಗೆ ಏನಿದೆಲ್ಲ ಬ್ರಾಡ್ವೇ ರೋಡ್ ಒಳಗೆ ಟೌನ್ ಪೊಲೀಸ್ ಸ್ಟೇಷನ್ ಇದೆ. ಟೌನ್ ಪೊಲೀಸ್ ಸ್ಟೇಷನ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಒಂದು ಕ್ರಾಸ್ ಹೋದ ತಕ್ಷಣ ಈ ಶಾಪಿಗೆ ನೀವು ವಿಸಿಟ್ ಮಾಡ್ತೀರಾ ಸ್ನೇಹಿತರೆ. ಈಗ ಶಾಪ್ ಒಳಗಡೆ ಹೋಗೋಣ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಟಾಯ್ಸ್ ಒಳಗೆ ಎಲ್ಲ ವೆರೈಟಿ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ. ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ತುಂಬ ಥರದ್ದು ವೆರೈಟಿ ಇದೆ. ಇಲ್ಲೇನು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಟಾಯ್ಸ್ ಒಳಗೆ ತುಂಬ ಥರದ್ದು ವೆರೈಟಿ ಇದೆ. ಈ ಥರನೂ ನಿಮ್ಗೆ ಎಲ್ಲ ಟಾಯ್ಸ್ ಒಳಗೆ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ.
ಎಲ್ಲರ ಕಡೆ ಸಿಗೋದು ಬರೀ ಇದು ಅಷ್ಟೇ ಸಿಗತ್ತೆ. ಬಟ್ ಇವ್ರ ಹತ್ರ ನಿಮ್ಗೆ ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಎಲ್ಲ ಹೊಸ ಹೊಸ ಕಲೆಕ್ಷನ್ ನಿಮಗೆ ಈ ಶಾಪ್ದಲ್ಲಿ ನೋಡೋಕೆ ಸಿಗತ್ತೆ. ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ. ಯಾವ ಯಾವ ವೆರೈಟಿ ಇದೆ, ಏನೇನಿದೆ ಅದು ಎಲ್ಲ ನೋಡ್ಕೊಳ್ಳೋಣ. ಈ ಸೈಡು ನೋಡ್ಕೋಬೋದು. ಟಾಯ್ಸ್ದಲ್ಲಿ ನಿಮ್ಗೆ ಏನು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿ ಸ್ನೇಹಿತರೆ. ಎಲ್ಲ ಥರದ್ದು ನಿಮ್ಗೆ ಇಷ್ಟೆಲ್ಲ ವೆರೈಟಿ ಇದೆ ಟಾಯ್ಸ್ದಲ್ಲಿ. ಅದು ಯಾವ ಯಾವ ರೇಟಿಂದ ಇದೆ, ಏನೇನಿದೆ ಏನಿಲ್ಲ ಅದೆಲ್ಲ ತಿಳ್ಕೊಳ್ಳೋಣ. ಸರ್ಗೆ ಬೆಟ್ ಮಾಡಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಸ್ವಲ್ಪ ನಮ್ಮ ಇವರಿಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಿಮ್ಮ ನಮ್ಮ ಸಂದೀಪ್ ರಾಜ್ಪುರೋಹಿತನ. ನಿಮ್ಮ ಶಾಪ್ ನಾಮ ಪರ್ವೀನ್ ಟಾಯ್ಸ್ ಹುಬ್ಳಿ.
ಹಾಂ ಸರ್, ಪರ್ವೀನ್ ಟಾಯ್ಸ್ ಹುಬ್ಳಿ. ಓಕೆ, ನಿಮ್ಮ ಹತ್ರ ಏನೇನು ಸಿಗತ್ತೆ ಸರ್ ಇಲ್ಲೇ ಟಾಯ್ಸ್ದಲ್ಲಿ?
ನಿಮ್ಮ
ಎಲ್ಲ ಥರದ್ದು ವೆರೈಟಿ ಇದೆ ನಾ ಕೆಲವು ಐಟಮ್ ಅಷ್ಟೇ ಸಿಗತ್ತೆ ಸರ್?
ಕಡೆ ಎಲ್ಲ ಐಟಮ್ ಐತ್ರಿ ಅಣ್ಣ.
ಹಾಂ ಸರ್.
ಮತ್ತು ಜಾತ್ರಾ ಐಟಮ್ ಸಿಗುತ್ತೆ, ಮತ್ತು ಜಾತ್ರಾ ಐಟಮ್ ಐತ್ರಿ.
ಹಾಂ, ಹ್ಞೂ,
10 ರೂಪಾಯ್ದ, 25, 30, 50 ರೂಪಾಯ್ದ ಸ್ಟಾರ್ಟಿಂಗ್ ರೇಟ್ ಐತೆ ಐಟಮ್ ಐತ್ರಿ ನಿಮ್ಮ ಕಡೆನ.
Okay sir.
ನಿಮ್ಮ ಕಡೆ made in India item ಐತ್ರಿ ಇದು.
ಹಾಂ ಸರ್,
ಇದು ಮಾರ್ಕೆಟ್ನಲ್ಲಿ ಒಂದು ಕ್ವಾಲಿಟಿ ಐತ್ರಿ ಕ್ಯಾಕ್ಟಸ್. ನಿಮ್ಮ ಕಡೆ ಐದು ಕ್ವಾಲಿಟಿ ಇದು ಎಕ್ಸ್ಪೆನ್ಸಿವ್ ಕ್ವಾಲಿಟಿ ಐತ್ರಿ ನಿಮ್ಮ ಕಡೆ.
ಹೌದು ಸರ್. ಹಾಂ, ಓಕೆ ಸರ್.
ಇದು ಭಾಳ ಚೆನ್ನಾಗಿ ಕ್ವಾಲಿಟಿ ಐತಣ್ಣ. ಇದು ಹೊಸ ಐಟಮ್ ಐತ್ರಿ ಎಲ್ಲ ಐಟಮ್.
ಓಕೆ ಓಕೆ, ಎಲ್ಲ ಹೊಸ ಐಟಮ್ ಸಿಗತ್ತೆ ಸರ್.
ಎಸ್ ಅಣ್ಣ.
ಓಕೆ, ಇದು ಯಾವ್ದು ಸರ್ ಇದು?
ಇದು ಮತ್ತು ಲೈಟಿಂಗ್ ಮ್ಯೂಸಿಕ್ ಐಟಮ್ ಐತ್ರಿ, ಮೇಡ್ ಇನ್ india quality.
ಹಾಂ ಸರ್.
ಮತ್ತು ಭಾಳ ಚೆನ್ನಾಗಿ ಕ್ವಾಲಿಟಿ ಐತ್ರಿ ಇದನ್ನ.
ಹಾಂ sir.
ಇದು Lighting music ಮತ್ತು ಈ ಟೈಪ್ ಐತ್ರಿ ಅಣ್ಣ, ತೋರ್ಸದಣ್ಣ.
Okay okay sir. ಓಕೆ, ತೋರಿಸ್ಕೊಡಿ ಸರ್, ನೋಡೋಣ ಯಾವ ಥರ ಇದೆ ಸ್ನೇಹಿತರೆ, ಅದನ್ನು ನೋಡ್ಕೊಳ್ಳೋಣ.
ಈ ಟೈಪ್ ಐತ್ರಿ ಅಣ್ಣ. ಮತ್ತು ಒಂದೇ ಐಟಮ್ ಇಲ್ಲ, ನೀವು ಭಾಳ ಬೇರೆ ಬೇರೆ ಐಟಮ್ ಐತ್ರಿ ಅಣ್ಣ ನಿಮ್ಮ ಕಡೆ.
ಓಕೆ, ಭಾಳ ತುಂಬ ಐಟಮ್ ಇದೆ ಸ್ನೇಹಿತರೆ. ಅದು ಯಾವ ಯಾವ್ದಿದೆ ಏನೇನಿಲ್ಲ ಅದೆಲ್ಲ ನೋಡ್ಕೊಳ್ಳೋಣ.
ಓಕೆ,
ಈಗ ಇಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ಈ ಥರ.
ಇದು ಸ್ಟೆಂಟ್ ಕಾರ್ ಐತ್ರಿ ಅಣ್ಣ ನಿಮ್ಮ ಕಡೆ.
ಹಾಂ ಸರ್,
450 ಸ್ಟಾರ್ಟಿಂಗ್ ರೇಟ್ ಐತೆ ಇದು.
450 ಸರ್ ಇದು.
ಓಕೆನಾ?
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಇದು ಮಿನಿಮಮ್ 5 ವೆರೈಟಿ ಐತ್ರಿ ಇದು. ಇದು ಕಾರ ಇದು ಬೇರೆ ಬೇರೆ ಐಟಮ್ ಐತ್ರಿ ಅಣ್ಣ.
ಹಾಂ, ಓಕೆ, ಇದ್ರಾಗ ಐದು ಥರದ್ದು.
ಇದು ಮೇಡ್ ಇನ್ ಇಂಡಿಯಾ ಐಟಮ್ ಇದೆ ಎಲ್ಲ ಐಟಮ್.
ಹಾಂ,
ಇದು ಲೇಸರ್ ಲೈಟ್ ಮತ್ತು ಜಾತ್ರಾ ಐಟಮ್ ಸಿಗ್ತದೆ ಈ ಟೈಪ್.
ಓಕೆ ಸರ್. ಲೇಸರ್ ಲೈಟ್ ಬೇಕಂದ್ರೆ ಲೇಸರ್ ಲೈಟ್ ಇದೆ ಸ್ನೇಹಿತರೆ. ನಿಮಗೆ ಐಟಮ್ದಲ್ಲಿ ತುಂಬ ಇದೆ, ಯಾಕಂದ್ರೆ ಒಂದೇ ಥರದ್ದು ಐಟಮ್ ಇಲ್ಲ ಇವ್ರ ಹತ್ರ. ಯಾಕಂದ್ರೆ ನಿಮಗೆ ಏನೋ 5 ತಾಸು, 2 ತಾಸು, 3 ತಾಸು ವಿಡಿಯೋ ಮಾಡಿದ್ರು ಮುಗಿಯಲ್ಲ, ಆ ಥರದ್ದು ವೆರೈಟಿ ಇವ್ರ ಹತ್ರ ಇದೆ. ತುಂಬ ಥರದ್ದು ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇದನ್ನ ಬಿಸ್ನೆಸ್ ಗೇಮ್ ಐತ್ರಿ.
ಹಾಂ ಸರ್.
ಇದು ಬೇರೆ ಬೇರೆ ಕ್ವಾಲಿಟಿ ಐಟಮ್ ಐತ್ರಿ. ಕಾಯಿನ್ ಬಿಸ್ನೆಸ್ ಐತ್ರಿ, ನೋಟ್ ಬಿಸ್ನೆಸ್ ಐತ್ರಿ.
ಓಕೆ ಸರ್, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಮತ್ತು
ಎಲ್ಲ ಇದು ನಿಮಗೆ ಟಾಯ್ಸ್ದಲ್ಲಿ ಚೆಸ್ ಗೇಮ್.
ಇದು ಚೆಸ್ ಗೇಮ್ ಐತ್ರಿ, ಮ್ಯಾಗ್ನೆಟಿಕ್ ಚೆಸ್ ಅಣ್ಣ. ಮತ್ತೆ ಇದು ಬಿ ಕ್ವಾಲಿಟಿ ಬೇರೆ ಬೇರೆ ಐತ್ರಿ.
ಹಾಂ ಸರ್.
50 ರೂಪಾಯಿ ಸ್ಟಾರ್ಟ್ ಐತ್ರಿ ಚೆಸ್ ನಿಮ್ ಕಡೆ.
ಹಾಂ, 50 ರೂಪಾಯಿಲಿಂದ ಸ್ಟಾರ್ಟ್ ಆಗಿ ನಿಮಗೆ 200, 300, 400 ಎಷ್ಟು ಮಟ ಬರುತ್ತೆ.
ಇದನ್ನ ಮೊನೋಪೊಲಿ ಐತ್ರಿ, 100 ರೂಪಾಯಿದು ಸ್ಟಾರ್ಟ್ ಐತ್ರಿ ಅಣ್ಣ.
ಓಕೆ.
ಇದೇ ಭಾಳ ಚೆನ್ನಾಗಿ ಕ್ವಾಲಿಟಿ ಐತೆ ಮೊನೋಪೊಲಿ.
ಹಾಂ ಸರ್.
ಇದೇ ಕ್ವಾಲಿಟಿ ಭಾಳ ಚೆನ್ನಾಗಿ ಐತ್ರಿ ಅಣ್ಣ.
ಓಕೆ ಓಕೆ, ಇದು ಎಲ್ಲ ಪಜಲ್ ಗೇಮ್ ಅದಾವೆ ಸ್ನೇಹಿತರೆ, ಎಲ್ಲ ನಿಮಗೆ ಆಟ ಆಡೋ.
ಇದು ಹೌದಿ ಗೇಮ್ ಐತ್ರಿ ಅಣ್ಣ.
ಹಾಂ ಸರ್.
ಎಲ್ಲ ಬೋರ್ಡ್ ಗೇಮ್ಸ್ ಐಟಮ್ ಅಣ್ಣ 50% ಡಿಸ್ಕೌಂಟ್ ಐತ್ರಿ.
ಹಾಂ, 50% ಡಿಸ್ಕೌಂಟಲ್ಲಿ ಸಿಗುತ್ತೆ.
ಹಾ ಹಾ
MRPಲಿಂದ 50% ಡಿಸ್ಕೌಂಟ್ ಇರುತ್ತೆ. ಯಾಕಂದರೆ ಯಾವ ಥರ ಸೀಸನ್ ಇರುತ್ತೆ ಆ ಥರ ರೇಟ್ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ.
ಇದು ಐಟಮ್ 50 ರೂಪಾಯಿ ಸ್ಟಾರ್ಟ್ ಐತ್ರಿ ಅಣ್ಣ ಬೋರ್ಡ್ ಗೇಮ್ಸ್.
50 ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್ ಇದು.
ಮತ್ತು ಗರ್ಲ್ಸ್ ಐಟಮ್ ಬೇಕಾ ಮತ್ತೆ ಇದು ಐತ್ರಿ ಸ್ವೀಟ್ ಕಾಟ್.
ಓಕೆ. ಹಾಂ, ಓಕೆ, ಇದು ಎಲ್ಲ ದೊಡ್ಡ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಇದೆ. ನಿಮಗೆ ಸಣ್ಣ ಪಜಲ್ ಗೇಮ್ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ. ಇಲ್ಲೇನು ಎಲ್ಲ ನೋಡ್ಕೋಬೋದು.
ಇದು
ಈ ಥರ ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ. ಹಾಂ ಸರ್.
ಇದೇ ಪಜಲ್ ಐತ್ರಿ ಅಣ್ಣ, 3D puzzle.
ಹಾಂ ಸರ್.
ಮೇಲೆ ಪೂರಾ 3D ಅಂತಾವು.
ಹಾಂ, ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ಸ್ಟಡಿ ಐಟಮ್ ಐತ್ರಿ, ಟ್ಯಾಬ್ ಅನ್ನ.
ಹಾಂ,
150 ಡಿಸ್ಕೌಂಟ್ ಐತ್ರಿ ಇದು.
Okay okay.
150 MRP rate ಐತ್ರಿ ಅಣ್ಣ, ಸಾರಿ ಡಿಸ್ಕೌಂಟ್ ಇಲ್ಲ.
MRP rate ಐತಿ, ಅದು ಡಿಸ್ಕೌಂಟ್ದಲ್ಲಿ ಸಿಗತ್ತೆ.
ಅದೇ ಇದೆ 85.
ಇದು 85 ರುಪೀಸ್ ಸರ್ ಇದು ಸಣ್ಣ.
ಇದು ಸಣ್ಣ ಕ್ವಾಲಿಟಿ ಐತ್ರಿ, 8.5 ಡಿಸ್ಪ್ಲೇ ಐತ್ರಿ ಇದೆಲ್ಲ.
ಓಕೆ, ನಮಗೆ ಇದ್ರಾಗ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗತ್ತೆ ಸರ್.
ದೊಡ್ಡ ಬೇಕಾ ದೊಡ್ಡ ಸಿಗುತ್ತೆ. ಇದು ಲಗೋರಿ ಐತ್ರಿ ಅಣ್ಣ, ಬಾಕ್ಸ್ ಲಗೋರಿ.
ಹಾಂ ಸರ್. ಓಕೆ, ಲಗೋರಿ ಈ ಥರ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಇದು ಬಾಲ್ಕ ಕ್ವಾಲಿಟಿ.
ಯಾಕಂದ್ರೆ ನಾವು ಎಲ್ಲ ಕಲ್ ತಗೊಂಡು ಹುಡ್ಕ್ಯಾಡ್ಗ ಆಡ್ತಿದ್ದೀವಿ ಸ್ನೇಹಿತರೆ. ಈಗೆಲ್ಲ ಈಸಿ ಆಗಿದೆ ಮಕ್ಕಳಿಗೆ ಈ ಥರ ಎಲ್ಲ ಬೇಕಂತ ಹೇಳಿದ್ರೆ.
ಇದು ಸಣ್ಣ ಪಾಪು ಐಟಮ್ ಬೇಕಂತ ಇದು ಸ್ಟಡಿ ಬುಕ್ ಐತ್ರಿ ಅಣ್ಣ.
ಹಾಂ sir.
Lighting music the quality ಭಾಳ ಚೆನ್ನಾಗೈತ್ರಿ ಅಣ್ಣ ಇದು.
Okay okay sir.
ಈ ಟೈಪ್ ಅಲ್ಫಾಬೆಟ್ಸ್ ಮ್ಯಾಟ್ ಬೇಕಂತ ಇದು ಮ್ಯಾಟ್ ಐತ್ರಿ ಅಣ್ಣ, Alphabets ಈ ಟೈಪ್.
Okay okay sir. ಓಕೆ, ಈ ಥರ ಎಲ್ಲ ನಿಮಗೆ ತುಂಬ ವೆರೈಟಿ ಅದಾವೆ ಸ್ನೇಹಿತರೆ, ಯಾಕಂದ್ರೆ ಒಂದೇ ಥರ ಇಲ್ಲ.
ಇದು ಎಲ್ಲ ಕ್ವಾಲಿಟಿ ಅಣ್ಣ ಬ್ಲಾಕ್ಸ್ ಐತ್ರಿ, ಜೋಡ್ಸಿ ಬ್ಲಾಕ್ಸ್ ಹೋಮ್ ಆಗ
ಹಾಂ ಸರ್. ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬ್ಲಾಕ್ದಲ್ಲಿ?
85 ಸ್ಟಾರ್ಟ್ ಐತ್ರಿ ಅಣ್ಣ, ಸ್ಟಾರ್ಟ್ ಐತ್ರಿ ಅಣ್ಣ.
85 ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸರ್. ಯಾಕಂದ್ರೆ ಅದು ಎಷ್ಟು ಕ್ವಾಂಟಿಟಿ ಇರುತ್ತೆ ಅದ್ರ ಮೇಲೆ ರೇಟ್ ಇರುತ್ತೆ sir ಇದು.
30 piece, 42 piece, 60 piece, 72 piece, 66 piece.
ಹಾಂ, okay,
ಇದೇ ಬಾಲ್ ಬೇರೆ ಬೇರೆ ಕ್ವಾಲಿಟಿ ಐತ್ರಿ ಅಣ್ಣ.
ಬೇರೆ ಬೇರೆ ಕ್ವಾಲಿಟಿ, ಬೇರೆ ಬೇರೆ ರೇಟ್ ಅದರದ್ದು.
85, 73 ಸ್ಟಾರ್ಟ್ ಐತ್ರಿ ಅಣ್ಣ.
ಓಕೆ ಓಕೆ ಸರ್, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ಗರ್ಲ್ಸ್ ಐಟಮ್ ಐತ್ರಿ ಅಣ್ಣ, Wash and dressing table ಅಣ್ಣ.
ಹಾಂ sir. ಓಕೆ
ಮತ್ತೆ ಇದು ಟೇಬಲ್ ಟೆನ್ನಿಸ್ ಪ್ರಾಕ್ಟೀಸ್ ಮಾಡಿದ್ರೆ ಅಣ್ಣ.
ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ತುಂಬ ಥರದ್ದು ವೆರೈಟಿ ಇದೆ, ಯಾಕಂದ್ರೆ ಒಂದೇ ಥರ ಇಲ್ಲ. ಮಕ್ಕಳದ ಆಟ ಸಾಮಾನು ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇರೋ ಹತ್ರ ಸಿಗತ್ತೆ.
ಇದೇ ಐಟಮ್ ಐತ್ರಿ ನಿಮ್ಮ ಕಡೆ ಅಣ್ಣ.
ಹಾಂ ಸರ್.
35 ಸ್ಟಾರ್ಟಿಂಗ್ ರೇಟ್ ಐತ್ರಿ.
ಓಕೆ
ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ, ರಫ್ ಅಂಡ್ ಟಫ್ ಐಟಮ್ ಐತ್ರಿ ಇದು.
ಓಕೆ ಸರ್,
ಇದೇ 50 ರೂಪಾಯಿ ಲೈಟಿಂಗ್ sponge.
ಇದು Lighting sponge. Okay sir,
ಇದೇ 60 ಅಣ್ಣ. ಇದೇ ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ, ಪುಷ್ ಮಾಡ್ರೆ ಚಲ್ತಾ ಇರತ್ತ.
ಇದು 60. ಓಕೆ ಓಕೆ,
ಇದೇ ಟ್ರ್ಯಾಕ್ಟರ್ ಐತ್ರಿ ಅಣ್ಣ, ಡೈಕಾಸ್ಟ್ ಟ್ರ್ಯಾಕ್ಟರ್ ಐತೆ, ಮೆಟಲ್ ಕ್ವಾಲಿಟಿ ಅಣ್ಣ.
ಹಾಂ ಸರ್, ಮೆಟಲ್ದು ಇದೆ ಏನು ಸರ್ ಇದು?
ಇದೇನ ಇದೇ ಮೊಬೈಲ್ ಫೋನ್ ಅಣ್ಣ, ಟೆಲಿಫೋನ.
ಓಕೆ ಓಕೆ, ಟೆಲಿಫೋನ್.
ಇದೇ ಮೆಟಲ್ ಕಾರ್ ಐತ್ರಿ ಅಣ್ಣ, ಫುಲ್ ಬ್ಯಾಕ್ ಮೆಟಲ್ದ ಈ ಟೈಪ್ ಅಣ್ಣ.
ಹಾಂ ಸರ್. ಓಕೆ, ಇದು ನೋಡ್ಕೋಬೋದು ಎಲ್ಲ ಥರದ್ದು.
ಇದೇ ಫೈಬರ್ ಐಟಮ್ ಐತ್ರಿ, ರೋಬೋಟ್ ಕಾರ್ ಐತ್ರಿ ಈ ಟೈಪ್
ಓಕೆ, ಇದು ರೋಬೋಟ್ ಇದೆ ಏನು ಸರ್ ಇದು?
ಇದೆ ಅಣ್ಣ. ಇದೇ ಡೈನೋಸರ್ ಐತ್ರಿ ಅಣ್ಣ, 12 ಪೀಸ್ ಪ್ಯಾಕಿಂಗ್ ಐತ್ರಿ ಇದೆ ಎಲ್ಲ ಐಟಮ್.
ಓಕೆ
ಇದೇ ಮೈಕ್ ಅಣ್ಣ.
ಓಕೆ, ಡೈನೋಸರ್ ನೋಡ್ಕೋಬೋದು ಸ್ನೇಹಿತರೆ.
ಇದೇ ಬೌನ್ಸಿ ಬಾಲ್ ಐತ್ರಿ, ಸ್ಪೇಸ್ ಬಾಲ್ ಅಣ್ಣ.
ಓಕೆ
ಇದೆ ಈ ಟೈಪ್.
ಓಕೆ, ಇದು ಬಾಲ್ ಇದೆ ಸ್ನೇಹಿತರೆ.
ಇದೇ 60 ರುಪೀಸ್ ಸ್ಟಾರ್ಟಿಂಗ್ ಐತ್ರಿ ಅಣ್ಣ.
ಹಾಂ ಸರ್.
ಇದೇ ಕಾರ್ ಐತ್ರಿ, ಫೈಬರ್ ಕಾರ್ ಅಣ್ಣ, ಫುಲ್ ಬ್ಯಾಕ್ ಈ ಟೈಪ್ ಐತ್ರಿ ಅಣ್ಣ.
ಓಕೆ
ಫಾಸ್ಟ್ ಸ್ಪೀಡ್ ಫಾಸ್ಟ್ ಐತ್ರಿ ಅಣ್ಣ ಇದು.
ಓಕೆ ಓಕೆ, ಕ್ಯಾಮ್ರಾದಲ್ಲಿ ಸಿಕ್ಕಿಲ್ಲ ಸ್ನೇಹಿತರೆ ಅದು.
ಇದೇ ಬಸ್ ಐತ್ರಿ ಅಣ್ಣ, ಲೈಟಿಂಗ್ ಮ್ಯೂಸಿಕ್ ಈ ಟೈಪ್.
ಹಾಂ ಸರ್. ಹಾಂ, ಓಕೆ.
ಇದೇ ಐಟಮ್ ಐತ್ರಿ ಅಣ್ಣ, ಎಲ್ಲ ಪೂರಾ 100 ರೂಪಾಯಿದ ಕಡಿಮೆ ರೇಟ್ ಐತ್ರಿ ಇದೇ ಐಟಮ್ ಈ ಟೈಪ್.
ಹಾಂ ಸರ್, ಈ ಥರ ಎಲ್ಲ ಐಟಮ್ಸ್ ನೋಡ್ಕೋಬೋದು ಸ್ನೇಹಿತರೆ.
ಇದೇ ಪಪ್ಪರ್ ಐತ್ರಿ ಶಿಶು ಈ ಟೈಪ್ ಲೈಟಿಂಗ್ ಮ್ಯೂಸಿಕ್.
ಹಾಂ ಸರ್. ಓಕೆ
ಅದು ಇದೇ ಈ ಟೈಪ್ ಐತ್ರಿ ಎಲ್ಲ ಸರಿ 12 ಪೀಸ್ ಪ್ಯಾಕಿಂಗ್.
ಓಕೆ ಓಕೆ, ಇದೆಲ್ಲ 12 ಪೀಸ್ ಪ್ಯಾಕಿಂಗ್ ಬರುತ್ತೆ, 12 ಪೀಸು ತೊಗೋಬೇಕು ಸರ್.
ಇದು ಹಾಂ ಅಣ್ಣ, ಇದೇ ಮೆಟಲ್ ಕಾರ್ ಐತ್ರಿ, ಡೈಕಾಸ್ಟ್ gut quality, rough and tough ಐತ್ರಿ ಅಣ್ಣ ಇದು.
ಓಕೆ. ಹಾಂ sir. Okay okay ಓಕೆ, ಮೆಟಲ್ದು ಎಲ್ಲ ಬೇಕಂತ ಹೇಳಿ ಅದು ಸಿಗತ್ತೆ ಸ್ನೇಹಿತರೆ ನಿಮಗೆ.
ಇದೇ ವಾಟರ್ ಬಾಲ್ ಅಣ್ಣ.
ಹಾಂ ಸರ್. ಓಕೆ,
ಇದನ್ನ ಡೈಕಾಸ್ಟ್ ಮಾಡಲ್ ಐತ್ರಿ, ಮೆಟಲ್, ಪ್ಯೂರ್ ಮೆಟಲ್ನ, ಪ್ಯೂರ್ ಮೆಟಲ್ ಐತ್ರಿ.
Okay, pure metal sir ಇದು.
ಇದನ್ನ ಡೋರ್ ಓಪನಿಂಗ್ ಐತ್ರಿ, ಮ್ಯೂಸಿಕ್ ಐತ್ರಿ.
ಹಾಂ ಸರ್.
ಇದ ಟೊಯೋಟಾ ಲ್ಯಾಂಡ್ ಕ್ರೂಸರ್ ಅಣ್ಣ.
ಹಾಂ ಸರ್.
ಇದ ಲೆಕ್ಸಸ್ ಅಣ್ಣ, ಮೆಟಲ್ದ ಪ್ಯೂರ್ ಮೆಟಲ್ ಐತ್ರಿ.
ಇದೆಲ್ಲ ಹಾಂ ಸರ್.
ಇದ ರೇಂಜ್ ರೋವರ್ ಅಣ್ಣ,
ಓಕೆ, ಇದೆಲ್ಲ ಮೆಟಲ್ ಸ್ನೇಹಿತರೆ ನಿಮಗೆ ತೋರಿಸ್ತಾ ಇರೋದು.
ಈ ಟೈಪ್.
ಮೆಟಲ್ದು ಬೇಕಂದ್ರೆ ಅದನ್ನು ಆ ಥರನೂ ಸಿಗತ್ತೆ.
ಇದು ರಾಲ್ಸ್ ರಾಯ್ಸ್ ಅಣ್ಣ.
ಓಕೆ ಸರ್, ನೋಡ್ಕೋಬೋದು ಸ್ನೇಹಿತರೆ, ಪ್ಯೂರ್ ಮೆಟಲ್ ಎಲ್ಲ ಕಾರ್ ನಿಮಗೆ ಬೇಕಂತ ಹೇಳಿದ್ರೆ ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ, ನೋಡ್ಕೋಬೋದು.
ಇದು ಪ್ಯೂರ್ ಮೆಟಲ್ ಐತ್ರಿ ಅಣ್ಣ.
ಕಾರ್ದಲ್ಲಿನೂ ಎಲ್ಲ ಥರದ್ದು ಮಾಡಲ್ ಇವ್ರ ಹತ್ರ ಇದೆ. ನಿಮಗೆ ರಿಮೋಟ್ ಕಾರ್ ಬೇಕಂದ್ರೆ ಆ ಥರನೂ ಸಿಗತ್ತೆ, ಎಲ್ಲ ಥರದ್ದು ವೆರೈಟಿ ಇದೆ ಇಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ಸಣ್ಣ ಸೈಜ್ ಬೇಕಾದ್ರೆ ಇದೇ ಐತ್ರಿ ಅಣ್ಣ, medium size. G Wagon, ರೇಂಜ್ ರೋವರ್ ಎರಡು ಮಾಡಲ್ ಐತ್ರಿ ನಿಮ್ಮ ಕಡೆ.
Okay sir. ಹಾಂ, ಎರಡು ಮಾಡಲ್. ಓಕೆ ಓಕೆ ಸರ್.
ಹಾಂ, ಇದು ಪ್ಯೂರ್ ಮೆಟಲ್ ಐತ್ರಿ ಅಣ್ಣ.
ಹಾಂ ಸರ್.
ಮತ್ತೆ ಇದು 20 piece 25 piece car set ಬೇಕಾದ್ರೆ ಇದೇ ಐತ್ರಿ ಮೆಟಲ್ದು.
Okay sir.
Full back ಎಲ್ಲ ಫುಲ್ ಬ್ಯಾಕ್ ಐತ್ರಿ ಅಣ್ಣ.
ಹಾಂ ಸರ್.
ಇದೆ 24 ಪೀಸ್ 450 ರೇಟ್ ಐತ್ರಿ ಇದು.
ಓಕೆ, 450 ಸರ್ ಇದರ ರೇಟ್.
ಹಾಂ,
ಓಕೆ.
ಇದೇ 20 ಪೀಸ್ ಕಾರ್ ಸೆಟ್ ಐತ್ರಿ.
ಹಾಂ ಸರ್.
ಇದೇ ಫುಲ್ ಬ್ಯಾಗ್ ಐತ್ರಿ ಅಣ್ಣ.
Okay okay sir.
ಮತ್ತೆ ಇದೇ ಡೈಕಾಸ್ಟ್ ಮಾಡಲ್ ಐತ್ರಿ, 5 ಪೀಸ್ ಮೆಟಲ್.
5 ಪೀಸಿಂದ. ಓಕೆ, ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಸಿಗತ್ತೆ ಸರ್.
ಹಾಂ, ಇದೇ ಸ್ಟಾರ್ಟಿಂಗ್ 220 ರೇಟ್ ಐತ್ರಿ ಅಣ್ಣ.
ಯಾಕಂದ್ರೆ ನಮಗೆ 5 ಪೀಸ್ 10 ಪೀಸ್. ಓಕೆ ಓಕೆ, 5 ಪೀಸ್ 10 ಪೀಸಿಂದ ಬೇಕಂದ್ರೆ ಅದೂ ಸಿಗತ್ತೆ ನಮಗೆ. 25, 30, 40 ಪೀಸಿಂದ ಬೇಕಂದ್ರೆ ಅದೂ ಸಿಗತ್ತೆ.
ಇದು 10 ಪೀಸ್ ಕಾರ್ ಪ್ಯಾಕಿಂಗ್ ಐತ್ರಿ, ಡೈಕಾಸ್ಟ್ metal model hot wheels.
Okay okay sir. ಹಾಂ ಸರ್.
ಇದು 550 ಇದೇ ರೇಟ್ ಐತ್ರಿ.
Okay okay sir.
ಸಣ್ಣ ಸೈಜ್ ಬೇಕಾದ್ರೆ ಇದು 150 ಕಾರ್ ಐತ್ರಿ ಮೆಟಲ್ದು.
ಓಕೆ, ಸಿಂಗಲ್ ಪೀಸ್ ಬೇಕಾ ಅದನ್ನು ಸಿಗತ್ತೆ ಸರ್.
ಹಾಂ, ನಿಮ್ಮ ಕಡೆ ಸರ್ ಈ ಟೈಪ್ ವೇರ್ ಕಾರ್ ವೆರೈಟಿ ಐಟಮ್ ಐತ್ರಿ ಅಣ್ಣ.
ಓಕೆ ಓಕೆ. ಹಾಂ ಸರ್. ಹಾಂ ಸರ್.
ಇದು 120 ಐಟಮ್ ಐತ್ರಿ ಸ್ಟಾರ್ಟಿಂಗ್ ರೇಟ್.
ಹಾಂ ಸರ್.
ಇದು 180.
ಓಕೆ, ಇದೆಲ್ಲ ರಿಮೋಟಿಂದ ಏನು ಸಾದಾ ಕಾರ್?
ಇದು ಎಲ್ಲ ರಿಮೋಟಿನ ಐಟಮ್.
ಎಲ್ಲ ರಿಮೋಟಿಂದ ಕಾರ್ ಸರ್ ಇದು.
ಇದನ್ನ ಸೆಲ್ಲಿಂಗ್ ಐಟಮ್ ಐತ್ರಿ, 5 ಸೆಲ್ ಐಟಮ್ ಐತ್ರಿ ಇದು.
ಓಕೆ ಓಕೆ. ಹಾಂ.
ಮತ್ತೆ ಇದು ಚಾರ್ಜಿಂಗ್ ಐಟಮ್ ಐತ್ರಿ, 350 ಸ್ಟಾರ್ಟಿಂಗ್ ಐತ್ರಿ. ಇದು ಫೈಬರ್ ಕ್ವಾಲಿಟಿ ರಫ್, ಹಾಂ ಹಾಂ rough and tough item ಐತ್ರಿ ಇದು.
ಓಕೆ, ಚಾರ್ಜಿಂಗ್ದಲ್ಲಿ 350ರಿಂದ ಸ್ಟಾರ್ಟ್ ಇದೆ sir. okay okay.
ಇದು ಮತ್ತೆ ಜೀಪ್ ಐತ್ರಿ, ಮ್ಯೂಸಿಕ್ ಬರ್ತದೆ, ಅದು 5 ಫಂಕ್ಷನ್ ಕಾರ್ ಐತ್ರಿ ಇದು.
ಹಾಂ ಸರ್.
ಇದು ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ, ಫೈಬರ್ ಕ್ವಾಲಿಟಿ ಐತ್ರಿ ಅಣ್ಣ ಇದು.
ಓಕೆ ಓಕೆ,
ಇದು 350 ಸ್ಟಾರ್ಟಿಂಗ್ ಐತ್ರಿ.
ಫೈಬರ್ ಕ್ವಾಲಿಟಿ ಇರುತ್ತೆ. 350 ಸರ್.
ಹಾಂ ಅಣ್ಣ.
ಓಕೆ.
ಅದೇ ಈ ಟೈಪ್ ಎಲ್ಲ ಸರಿ ಐಟಮ್ ಐತ್ರಿ ನಿಮ್ಮ ಕಡೆ. ಡಿಫೆಂಡರ್ ಮಾಡಲ್ ಬೇಕಾ, ಡಿಫೆಂಡರ್ ಮಾಡಲ್ ಐತೆ ಈ ಟೈಪ್, ಈ ಟೈಪ್.
ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಮತ್ತೆ ಇದೇ ಕಾರ್ ಬೇಕಾ, ಇದೇ ಕಾರ್ ಐತ್ರಿ. ಇದು ಸಣ್ಣ ಸ್ಟಂಟ್ ಕಾರ್ ಐತ್ರಿ ಅಣ್ಣ, ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ.
ಹಾಂ ಸರ್.
ಸಿಪಿನ್ ಡೈರೆಕ್ಟ್ ಚಾರ್ಜಿಂಗ್ ಐತ್ರಿ ಅಣ್ಣ. ಇದು 250 ಸ್ಟಾರ್ಟಿಂಗ್ ರೇಟ್ ಐತ್ರಿ ಅಣ್ಣ.
ಓಕೆ ಓಕೆ. ಹಾಂ ಸರ್. ಯಾಕಂದ್ರೆ ಎಲ್ಲ ಥರದ್ದು ರೇಟಿಂದ ಇದೆ ಸ್ನೇಹಿತರೆ ಇವ್ರ ಹತ್ರ. ಕಮ್ಮಿದು ಬೇಕಂದ್ರೆ ಅದನ್ನು ಸಿಗತ್ತೆ, ಜಾಸ್ತಿದು ಬೇಕಂದ್ರೆ ಅದನ್ನು ಸಿಗತ್ತೆ. ಯಾಕಂದ್ರೆ ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಇಲ್ಲಿ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ, ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ನಿಮ್ಮ ಕಡೆ ಯಾವ ಥರದ್ದು ಸೇಲ್ ಆಗತ್ತಿಲ್ಲ ಆ ಥರ ಎಲ್ಲ ಇವ್ರ ಹತ್ರ ಐಟಮ್ ಸಿಗತ್ತೆ, ಇಲ್ಲೇನು ನೋಡ್ಕೋಬೋದು. ಹಾಂ ಸರ್, ತೋರಿಸ್ಕೊಡಿ ಸರ್.
ಈ ಟೈಪ್ ಅಣ್ಣ ಪೂರಾ ಮಾಸ್ಟರ್ ಮಾಡಲ್ ಐತ್ರಿ ಇದು. ಇದು ಜೆಸಿಬಿ ಐತ್ರಿ ಅಣ್ಣ.
ಹಾಂ ಸರ್. ಓಕೆ
ಇದು ಡೈರೆಕ್ಟ್ ಸಿಪಿನ್ ಚಾರ್ಜಿಂಗ್ ಐತ್ರಿ, ಎಲ್ಲ ಮೂವ್ಮೆಂಟ್ ಐತ್ರಿ ಇದು.
ಓಕೆ, ಇದು ಚಾರ್ಜಿಂಗ್ ಇದೆ ಸರ್, ಸಿ ಪಿನ್ ಇದು.
ಹಾಂ, ಇದು 680 ಅಣ್ಣ ಐತ್ರಿ ರೇಟ್.
ಓಕೆ ಓಕೆ.
ಮತ್ತೆ ಇದು ಟ್ರಕ್ ಮಾಡಲ್ ಐತ್ರಿ.
ಹಾಂ ಸರ್. ಓಕೆ.
ಇದು ಕ್ವಾಲಿಟಿ ಭಾಳ ಚೆನ್ನಾಗೈತೆ ಅಣ್ಣ, ಫೈಬರ್ ಕ್ವಾಲಿಟಿ ಐತ್ರಿ.
ಹಾಂ ಸರ್, ಚಾರ್ಜಿಂಗ್ ಐತೆ ಸರ್.
ಇದು ಚಾರ್ಜಿಂಗ್ ಐತ್ರಿ. ಇದು ಎಲ್ಲ ಕಂಟ್ರೋಲ್ ಐತ್ರಿ ರಿಮೋಟ್.
ಓಕೆ,
ಮತ್ತು
ಇದು ಈ ಥರ ಎಲ್ಲ ನಿಮಗೆ ಮತ್ತೆ ಟ್ರೈನ್ ಗಿರೇನ್ ಬೇಕಂತ ಹೇಳಿ ಟ್ರೈನ್.
ಇದು ರಿಮೋಟ್ ಟ್ರೈನ್ ಐತ್ರಿ ಅಣ್ಣ.
ಓಕೆ, ಬ್ಲೂ ಟ್ರೈನ್ ಸರ್ ಇದು.
ಹಾಂ, ಇದು ರಿಮೋಟ್ ಟ್ರೈನ್ ಐತ್ರಿ, ಎಲ್ಲ ಸೆಲ್ಲಿಂಗ್ ಐಟಮ್ ಐತ್ರಿ.
ಹಾಂ.
ಇದೆಲ್ಲ ಸ್ಪೀಡ್ ಭಾಳ ಚೆನ್ನಾಗೈತ್ರಿ ಇದನ್ನ.
ಓಕೆ ಓಕೆ ಸರ್.
ಟ್ರೈನ್ ಒಳಗೂ ತುಂಬ ಥರದ್ದು ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ಸ್ಟಂಟ್ ಕಾರ್ ಐತ್ರಿ ಅಣ್ಣ.
ಹಾಂ ಸರ್.
ಇದು 330 ಸ್ಟಾರ್ಟಿಂಗ್ ರೇಟ್ ಐತ್ರಿ.
Okay sir.
ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ, ರಫ್ ಅಂಡ್ ಟಫ್.
ಹಾಂ ಸರ್.
ಇದೇ ರಾ ಮಾನ್ಸ್ಟರ್ ರಾಕ್ ಕ್ಲೇವರ್ ಸ್ಮೋಕ್ದು.
ಹಾಂ ಸರ್.
ಇದು 550 ಐತ್ರಿ ಅಣ್ಣ ರೇಟ್.
550 ಸರ್. Okay okay.
ಹಾಂ, ಸ್ಟಾರ್ಟಿಂಗ್ ರೇಟ್ ಐತ್ರಿ ಇದು.
ಯಾಕಂದರೆ ವೆರೈಟಿ ತುಂಬ ಇದೆ ಸ್ನೇಹಿತರೆ.
ಹಾಂ, ಇದು ಸೇಮ್ ರೇಟ್ ಐತ್ರಿ ಅಣ್ಣ.
ಹಾಂ ಸರ್.
ಇದು ಅವೆಂಜರ್ ಮಾಡೆಲ್ ಬೇಕು, ಕಾರ್ ಬೇಕಂತ ಇದೇ ಐತ್ರಿ ಅಣ್ಣ.
Okay sir.
ಇದೇ 680 ಐತ್ರಿ ಅಣ್ಣ ರೇಟ್.
ಹಾಂ ಸರ್.
ಇದೇ ಸ್ಮೋಕ್ ಐತ್ರಿ.
ಓಕೆ
ಮತ್ತು ಮೆಟಲ್ ಥಾರ್ ಬೇಕಂತ ಈ ಟೈಪ್ ಐತ್ರಿ ಅಣ್ಣ ಐಟಮ್
ಓಕೆ. ಥಾರ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ನಿಮ್ಗೆ ಥಾರು ಸಿಗುತ್ತೆ.
ಸ್ಮೋಕ್ದು.
ಓಕೆ ಸರ್. ಸ್ಮೋಕಿಂದ ಇದೆ ಏನು ಸರ್ ಇದು?
ಹಾಂ, ಸ್ಮೋಕ್ದೇ ಐತ್ರಿ.
ಓಕೆ ಓಕೆ. ಹಾಂ ಸರ್.
ಈ ಟೈಪ್ 8 ವೀಲರ್ ಕಾರ್ ಬೇಕಣ್ಣ ಮಾನ್ಸ್ಟರ್ ನಿಮ್ಮ ಕಡೆ ಐತ್ರಿ ಅಣ್ಣ. ಕ್ವಾಲಿಟಿ ಭಾಳ ಚೆನ್ನಾಗೈತೆ ಇದು.
ಓಕೆ ಓಕೆ. 8 ವೀಲ್ ಇರತ್ತೇನು ಸರ್ ಇದು?
ಹಾಂ, 8 ವೀಲ್.
Okay okay sir.
ಇದು ಮೀಡಿಯಂ ಸೈಜ್ ರಾಕ್ ಕಲರ್ ಬೇಕಾದ್ರೆ ಇದೇ ಐತ್ರಿ ಅಣ್ಣ. ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ.
ಹಾಂ ಸರ್.
ಇದು 650 ಸ್ಟಾರ್ಟಿಂಗ್ ರೇಟ್ ಐತ್ರಿ ಅಣ್ಣ.
ಹಾಂ ಸರ್. 650 ಸರ್.
ಹಾಂ ಅಣ್ಣ.
ಓಕೆ. ಇದು ಎಲ್ಲ ದೊಡ್ಡ ಬೇಕಂತ ಹೇಳಿ ಸ್ನೇಹಿತರೆ, ನಿಮಗೆ ದೊಡ್ಡ ಕಾರೂ ಸಿಗುತ್ತೆ.
ದೊಡ್ಡ ಸೈಜ್ ಬೇಕಾದ್ರೆ ಇದೇ ಐತ್ರಿ metal rough and tough quality ಐತ್ರಿ ಅಣ್ಣ ಇದು.
ಹಾಂ ಸರ್. ಓಕೆ ಸರ್. ಇದು ಮೆಟಲಿಂದ ರಫ್ ಆ್ಯಂಡ್ ಟಫ್ ಇವೆಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಇದೆ.
ಇದೇ ಟ್ರಕ್ ಮಾಡಲ್ ಐತ್ರಿ ಅಣ್ಣ.
ಓಕೆ, ಟ್ರಕ್ ಮಾಡಲ್ ಸರ್ ಇದು.
ಹಾಂ, ಇದೇ ರಿಮೋಟ್ ಕಂಟ್ರೋಲ್ ಐತಿ ಎಲ್ಲ.
ಓಕೆ ಓಕೆ. ರಿಮೋಟಿಂದ ದೊಡ್ಡ ಬೇಕಂತ ಸ್ನೇಹಿತರೆ, ನಿಮಗೆ ದೊಡ್ಡ ದೊಡ್ಡ ಎಲ್ಲ ಕಾರ್ ಬೇಕಂದ್ರೆ ಆ ಥರನೂ ಸಿಗುತ್ತೆ.
ಇದೇ ಈ ಟೈಪ್ ಕಲೆಕ್ಷನ್ ಐತ್ರಿ ಎಲ್ಲ ಐಟಮ್ದು.
ಹಾಂ ಸರ್. ಇದು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ತುಂಬ ಥರದ್ದು ವೆರೈಟಿ ಇವ್ರ ಹತ್ರ ಇದೆ.
ಎಲ್ಲ ಸರ್ ಜಾತ್ರೆ ಐಟಮ್ ಸಿಗುತ್ತದೆ. ಇದೇ ಐಟಮ್ ಐತ್ರಿ ಎಲ್ಲ ಐಟಮ್ ಜಾತ್ರೆದು.
ಓಕೆ ಓಕೆ. ಜಾತ್ರೆ ಸರ್ ಇದು ಐಟಮ್.
ಇದು ಏರ್ ಬಾಲ್ ಬೇಕಾದ್ರೆ ಈ ಟೈಪ್ ಏರ್ ಬಾಲ್ ಐತ್ರಿ ಅಣ್ಣ.
Okay sir.
ಇದೇ ಕ್ವಾಲಿಟಿ ಭಾಳ ಚೆನ್ನಾಗೈತ್ರಿ, ಫೈಬರ್ ಕ್ವಾಲಿಟಿ ಐತ್ರಿ ಇದನ್ನ.
ಹಾಂ ಸರ್.
ಮತ್ತೆ ಇದೇ ಬೇರೆ ಎಲ್ಲ ಎಲ್ಲ ಐಟಮ್ ಐತ್ರಿ. ರ್ಯಾಟಲ್ ಸೆಟ್, ಗಿಲ್ಗಂಚಿ, ಈ ಟೈಪ್ ಲೈಟಿಂಗ್ ಮ್ಯೂಸಿಕ್ ಇದು ಎಲ್ಲ ಸರಿ ಐಟಮ್ ಐತ್ರಿ.
ಹಾಂ ಸರ್.
ಇದು ಇಂಡಿಯಾ ಐಟಮ್ ಬೇಕಾದ್ರೆ ಇದೇ ಐತ್ರಿ ಅಣ್ಣ. ಇದು animal Set ಬೇಕಾದ್ರೆ ಈ ಟೈಪ್ ಅನಿಮಲ್ ಸೆಟ್ ಐತ್ರಿ.
ಓಕೆ ಓಕೆ. ಎಲ್ಲ Indian item.
ಇದು ಕಾರ್ ಮಾಡಲ್ ಎಲ್ಲ ಅಣ್ಣ ಚಾರ್ಜಿಂಗ್ದ.
Okay okay sir.
ಇದು ಗನ್ ಟೈಪ್ ಬೇಕಾದ್ರೆ ಗನ್ ಟೈಪ್ ಐತ್ರಿ. ಇದು ಸೆಟ್ ಈ type.
Okay, gun set.
ಇದು ತಲ್ವಾರ್, ಇದು ಚೂಚು, ಇದು ಎನರ್ಜಿ ಗನ್ ಬೇಕಾದ್ರೆ ಈ ಟೈಪ್ ಗನ್ ಐತ್ರಿ ಅಣ್ಣ.
ಹಾಂ ಸರ್. Okay sir.
ಹುಲ ಹೂಪ್ ಬೇಕಾದ್ರೆ ಈ ಟೈಪ್ ಹುಲ ಹೂಪ್ ಐತ್ರಿ ಅಣ್ಣ.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಮತ್ತೆ ಎಲ್ಲ ಎಲ್ಲ ಜಾತ್ರೆ ಐಟಮ್ ಐತ್ರಿ ನಿಮ್ಮ ಕಡೆ ಅಣ್ಣ. ಇದು ಕಡಿಮೆ ರೇಟ್ದ ಐಟಮ್.
ಹಾಂ ಸರ್. ಕಮ್ಮಿ ರೇಟಿಂದ ಎಲ್ಲ ಸರ್ ಇದು.
ಹಾಂ, ಎಲ್ಲ ಅಣ್ಣ. ಇದು ಟ್ರಕ್, ಫೈಬರ್ದ ಟ್ರಕ್ ಬೇಕತ್ತ, ಕಿಚನ್ ಸೆಟ್, ಈ ಟೈಪ್ ರೆಟಲ್ ಸೆಟ್, ಇದು ಎಲ್ಲ ಕಾರ್ ಮಾಡಲ್ ಸಣ್ಣ ಸಣ್ಣನ.
ಓಕೆ ಓಕೆ. ಹಾಂ ಸರ್. ಹಾಂ ಸರ್.
ಫ್ರಂಟ್ ಮೇಲೆ ಬಾರ್ಬಿ ಸೆಟ್, ಕಾರ್ ಮಾಡಲ್ ಈ ಟೈಪ್ ಅಣ್ಣ. Kitchen set, makeup set ಎಲ್ಲ ಐಟಮ್ ಐತ್ರಿ ನಿಮ್ಮ ಕಡೆ.
okay
ಪಿಯಾನೋ ವಿಯಾನೋ ಸಬ್ ಎಲ್ಲ ಐಟಮ್ ಐತ್ರಿ.
ಓಕೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ನಾ ರೋಲ್ ಬಾಲ್ ಐತ್ರಿ.
ಹಾಂ ಸರ್.
ಹಾಂ, ಇದು ಸ್ಟಾರ್ಟಿಂಗ್ ರೇಟ್ 75 ಐತ್ರಿ ಅಣ್ಣ.
ಹಾಂ ಸರ್.
ಹಾಂ ಹಾಂ, ಸ್ಟಾರ್ಟ್ ಐತ್ರಿ ಅಣ್ಣ.
75 ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು. ಓಕೆ. ಈ ಥರ ಎಲ್ಲ ಮತ್ತು ನಿಮಗೆ ಡಾಲ್ ಗಿಲ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಎಲ್ಲ ಥರದ್ದಿದೆ.
ಹ್ಞೂ,
ಅನಿಮಲ್ ಒಳಗೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಅನಿಮಲ್ ಒಳಗೂ ತುಂಬ ಥರದ್ದು ವೆರೈಟಿ ಇದೆ ಇವ್ರ ಹತ್ರ. ನಿಮ್ಗೆ ಯಾವ ಥರ ಬೇಕಾ ಆ ಥರ ಎಲ್ಲ ಥರದ್ದು ಗಾಡಿ ಗಿಡಿ ಎಲ್ಲ ಇವ್ರ ಹತ್ರ ಸಿಗುತ್ತೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ, ಯಾಕಂದರೆ ಇನ್ನೂ ತುಂಬ ಐಟಮ್ ಇದೆ ಸ್ನೇಹಿತರೆ. ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ, ಯಾಕಂದರೆ ಕೆಳಗೆ ಈ ಕಸ್ಟಮರ್ ಎಲ್ಲ ಬಂದಾವ, ಅದ್ರ ಸಲುವಾಗಿ ನಾವು ಮೇಲ್ಗಡೆ ಬಂದಿದ್ದೀವಿ. ಇಲ್ಲೂ ಎಲ್ಲ ನೋಡ್ಕೋಬೋದು ಐಟಮ್ಸ್ ಸ್ನೇಹಿತರೆ ನೀವು. ಈ ಥರ ತುಂಬ ಥರದ್ದು ವೆರೈಟಿ ಇದೆ. ನಿಮಗೆ ಯಾವ ಥರ ಬೇಕು ಆ ಥರ ಕ್ವಾಲಿಟಿಯಿಂದ ಎಲ್ಲ ಸಿಗುತ್ತೆ ಸ್ನೇಹಿತರೆ ಇವ್ರ ಹತ್ರ.
ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ. ಅಡ್ರೆಸ್ ಮತ್ತು ಲೊಕೇಶನ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ ಸ್ನೇಹಿತರೆ. ಅಲ್ಲಿಂದ ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ಬರ್ಬೋದು, ನೋಡ್ಕೋಬೋದು ಸ್ನೇಹಿತರೆ. ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಇದು ಸ್ನೇಹಿತರೆ ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿದರೆ ಎಲ್ಲ ಇದು ಜಗ್ಗುದು ಇದು ಮಾಡೋದು ಆ ಥರ ಇರ್ತಾವೆ. ಇದು ನಿಮಗೆ ಕ್ರಿಕೆಟ್ ಎಲ್ಲ ಮಕ್ಕಳಿಗೆ ಕೇಳ್ತಾರಲ್ಲ, ಆ ಥರ ಎಲ್ಲ ಐಟಮ್ಸ್ ಬೇಕಂತ ಹೇಳಿದರೆ ಆ ಥರನೂ ಇದೆ ನಿಮಗೆ. ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ, ಎಲ್ಲ ಥರದ್ದು ತುಂಬ ಥರದ್ದು ವೆರೈಟಿ ಇರುತ್ತೆ ಸ್ನೇಹಿತರೆ. ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಅದೇ ಥರ ನಿಮಗೆ ಯಾವ ಥರ ಕಲೆಕ್ಷನ್ ಬೇಕು ಆ ಥರ ಕಲೆಕ್ಷನ್ ಇದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಇವ್ರ ಹತ್ರ ಸಿಗುತ್ತೆ, ನೋಡ್ಕೋಬೋದು. ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ, ಎಲ್ಲ ಕಲೆಕ್ಷನ್ ನೋಡ್ಕೊರಿ. ಇಲ್ಲೇನು ಎಲ್ಲ ನಿಮಗೆ ಐಟಮ್ ಅದಾವೆ ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಗೊಂಬೆ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ನಿಮಗೆ ಟೆಡಿ ಬೇರೆ ಎಲ್ಲ ಸಿಗತ್ತೆ. ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ.
ಇದು ನೋಡ್ರಿ ಸರ್, ಈ ಟೈಪ್.
ಈ ಟೈಪ್ ಇರುತ್ತೆ ಏನು ಸರ್ ಇದು? ಮ್ಯಾಲೆ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಗ್ಯಾಲಕ್ಸಿದ ಎಲ್ಲ ವ್ಯೂ ಕಾಣುತ್ತೆ, ಈ ಥರ ಇರುತ್ತೆ. ಈ ಥರದ್ದು ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ ಇವ್ರ ಹತ್ರ.